ಸ್ನೇಹಿತರೆ, ಯಡಿಯೂರಪ್ಪ ಯಾರಿಗ್ ಗೊತ್ತಿಲ್ಲ, ಮಾಜಿ ಮುಖ್ಯಮಂತ್ರಿಗಳು. ಇವ್ರ ಮೇಲೆ ಯಾವ ಆರೋಪ ಇದೆ ಅಂತ ಎಲ್ರಿಗೂ ಗೊತ್ತಿದೆ, ಪೋಸ್ಕೋ ಕೇಸ್. ಈಗ ಹೈಕೋರ್ಟಿಂದ ಆದೇಶ ಬಂದಿದೆ ಇವರನ್ನ ತನಿಖೆ ಮಾಡಬೇಕು ಅಂತ ಹೇಳಿ. ಇವ್ರು ಹೈಕೋರ್ಟ್ಗೆ ಹೋಗಿದ್ರು, ಆ ತನಿಖೆಯನ್ನ ಸ್ಟೇ ಎಲ್ಲ ತಗೊಂಡು ಒಂದು ವರ್ಷದ ಕಾಲ, ಆಲ್ಮೋಸ್ಟ್ ಒನ್ ಇಯರ್ ಅನ್ಕೊಂತೀನಿ, ಮುಂದೆ ಮುಂದೆ ಮಾಡಿದ್ರು. ಯಾವ ಸೀಮೆ ಮುಖ್ಯಮಂತ್ರಿಗಳಾಗಿದ್ರು ರೀ? ಆ ಮುಖ್ಯಮಂತ್ರಿಗಳಾಗಿದ್ದಾಗ ಅದು ಯಾವ್ಯಾವ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬಿಟ್ಟಿದಾರೋ ಅನ್ನೋ ಒಂದು ಸಣ್ಣ ಅನುಮಾನ ನನಗೆ. ಮಾಡ್ದೇನೂ ಇರ್ಬೋದು. ಒಂದು ಅಪ್ರಾಪ್ತ ಹೆಣ್ಮಗಳು ಅವ್ರ ಮನೆಗೆ ಹೋದಾಗ, ಅವರ ತಾಯಿ ಜೊತೆಗೆ ಹೋದಾಗ್ಲೇನೆ ರೂಮಲ್ಲಿ ಕರ್ಕೊಂಡೋಗಿ ಇವರು ಬಟ್ಟೆ ಬಿಚ್ಚಿ ಎಲ್ಲೆಲ್ಲೋ ಕೈ ಹಾಕಿದ್ರು ಅಂತಂದ್ರೆ ಎಲ್ಲಿಗೆ ಬಂದು ನಿಂತಿದೀವಿ ನಾವು ಅಂತ. ಬೇಲಿನೇ ಎದ್ದು ಒಂದು ಓಲಾ ಮೇಯ್ತು ಅಂತ ಹೇಳ್ತಾರಲ್ಲ, ಆ ತರ ಆಗಿದೆ. ಯಾರ ಹತ್ರನೂ ಸೇಫ್ಟಿ ಇಲ್ದಂಗ ಆಗೋಯ್ತಲ್ರಿ ಒಂದು ಹೆಣ್ಮಗಳಿಗೆ. ಒಂದು 80 ವರ್ಷದ ಅಜ್ಜ ತಾತ ಲಿಟ್ರಲಿ ಒಂದು 16-17 ವರ್ಷದ ಹೆಣ್ಮಗಳನ್ನ ನೋಡಿ ಈತನಿಗೆ ಆ ಒಂದು ಇಂಟ್ರೆಸ್ಟ್ ಬಂತಲ್ಲ, ಏನ್ ಹೇಳೋಣ ಇದಕ್ಕೆ? ಇದು ತುಂಬಾ ಗಲೀಜ್ ಕಣ್ರಿ. ಯಾರೋ ಒಬ್ಬ ಮುದ್ಕ ಆದ್ರೆ ಓಕೆ, ಏಯ್ ಅವನ್ ಯಾವನೋ ಮುದ್ಕ ಬಿಡ್ರಿ, ಅವನ್ ಅದ್ನೇ ಮಾಡ್ಕೊಂಡಿದ್ನೋ ಏನೋ, ಅವನಿಗೆ ಸಭ್ಯತೆ ಗೊತ್ತಿಲ್ಲ, ಅವನು ಈ ಚಿಕ್ಕ ವಯಸ್ಸಿಂದ ಇಷ್ಟವರೆಗೂ ಇನ್ನೆಷ್ಟು ಆಟ ಆಡಿದಾನೋ ಅಂತ ಹೇಳಿ ಕ್ಯಾಕರ್ಸ್ ಉಗಿಬೋದು, ಜೊತೆಗೆ ಹೇಗ್ ಬೇಕಂದ್ರೆ ಹಾಗೆ ಉಗಿಬೋದು. ಅದೇ ಇವ್ರಿಗೆ ಯಡಿಯೂರಪ್ಪ ಅವರನ್ನ ಗೌರವಾನ್ವಿತರ್ರಿ ನೀವು, ಮಾಜಿ ಮುಖ್ಯಮಂತ್ರಿಗಳು ನೀವು, ಬಿಜೆಪಿ ಪಕ್ಷನ ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದ ನಾಯಕ ನೀವು, ಲಿಂಗಾಯತರ ಒಂದು ರೆಪ್ರೆಸೆಂಟೇಟಿವ್ ನೀವು, ಅಷ್ಟು ದೊಡ್ಡ ಸಮುದಾಯದ ರೆಪ್ರೆಸೆಂಟೇಟಿವ್ ಆಗಿ ಜೊತೆಗೆ ಒಂದು ದೊಡ್ಡ ಪಾರ್ಟಿಯಲ್ಲಿ ನೀವು CM ಆಗಿದ್ದವರು, ಎರಡೆರಡು ಬಾರಿ CM ಆಗಿದ್ದವರು, ನೀವು ಇಷ್ಟು ಗಲೀಜಾಗಿ ನಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅಸಹ್ಯ ಅನ್ಸತ್ತೆ, ಅಸಹ್ಯ ಅನ್ಸತ್ತೆ. ಈ ಕರ್ನಾಟಕ ಬಿಜೆಪಿ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ. ಅವ್ರ ಮಗನೇ ಅಲ್ವಾ ರಾಜ್ಯಾಧ್ಯಕ್ಷ? ಛೇ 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 ಛೇ. ನನ್ ಮಗನನ್ನು ಅದೇ ಇದಕ್ಕೆ ತಗೊಂಡ್ ಬರಲ್ಲ, ಯಾಕಂದ್ರೆ ಈವರೆಗೂ ಅವ್ರ ಬಗ್ಗೆ ಯಾವುದೇ ನ್ಯೂಸ್ ಅನ್ನ ನಾವು ನೋಡ್ಲಿಲ್ಲ. ಆದ್ರೂ ನಿಮ್ ಮಕ್ಳು ಹೆಂಗ್ ರಾಜಕಾರಣ ಮಾಡ್ತಾರೆ ಮುಂದಿನ ದಿನಗಳಲ್ಲಿ? ನಿಮ್ ಮನೆಯಲ್ಲಿ ಮೊಮ್ಮಕ್ಳಿಲ್ವಾ? ನಿಮ್ ಮೊಮ್ಮಗಳ ವಯಸ್ಸು ಆ ಹೆಣ್ಮಗುಗೆ, ಆ ಹೆಣ್ಮಗು ಬಗ್ಗೆ ಈ ರೀತಿಯಾಗಿ ಒಂದು ಬಂದಿದೆ ಅಂತಂದ್ರೆ ಆರೋಪನೇ ಇರ್ಬೋದು, ಸುಮ್ನೆ ಆರೋಪ ಬರಲ್ಲ ಅಲ್ಲ, ವಿಡಿಯೋ ಇದೆ. ಇದನ್ನೆಲ್ಲ ನೋಡಿದ್ರೆ ಅಸಹ್ಯ ಅನ್ಸತ್ತೆ. ಅದೇನೋ ಹೋಗೋ ಕಾಲದಲ್ಲಿ ಜೈಲ್ಗೆ ಹೋದ್ರು ಅನ್ನೋ ತರ ಆಗುತ್ತೋ ಏನೋ ನಿಮ್ ವಿಚಾರದಲ್ಲಿ ಅಂತ ಅನಿಸ್ತಾ ಇದೆ. ತನಿಖೆ ಅಂತೂ ಶೀಘ್ರವಾಗಿ ಆಗ್ಬೇಕು. ಶಿಕ್ಷೆ ಆಗೋವರೆಗೂ ಅವ್ರ ಆರೋಗ್ಯ ಅದೆಲ್ಲ ಸಪೋರ್ಟ್ ಮಾಡಿ ಅವರು ಕರೆಕ್ಟಾಗಿ ತನಿಖೆಗೆ ಸ್ಪಂದಿಸಿದ್ರೆ ಅವರು ಜೈಲಿಗೆ ಹೋಗೋ ಎಲ್ಲಾ ಸಾಧ್ಯತೆಗಳು ಇವೆ ಅಂತ ಹೇಳಿ ಸುಮಾರು ಜನ ಹೇಳ್ತಾ ಇದ್ದಾರೆ. ಏನು ಈ ಪೋಸ್ಕೋ ಅಂತ ಹೇಳಿದ್ರೆ, ಅಪ್ರಾಪ್ತ ಹೆಣ್ಮಗಳನ್ನು ಲೈಂಗಿಕ ಕ್ರಿಯೆಗೆ ಬಳಸ್ಕೊಳ್ಳೋದು ಅಥವಾ ಲೈಂಗಿಕ ದೌರ್ಜನ್ಯ ಎಸಗುವಂಥದ್ದು, ಈ ರೀತಿಯಾದ ಕೃತ್ಯಗಳನ್ನ ಮಾಡಿದ್ರೆ, ಆಕೆಯನ್ನ ಬಲಾತ್ಕಾರ ಮಾಡಿದ್ರೆ ಅದು ಪೋಸ್ಕೋ ಅಡಿಯಲ್ಲಿ ರಿಜಿಸ್ಟರ್ ಆಗುವಂಥದ್ದು. ಸರಿ, ಅದನ್ನ ಯಾರೋ ಒಂದು 24-25 ವರ್ಷದ ಹುಡುಗ ಮಾಡಿದಾನ, ಮಧ್ಯವಯಸ್ಕ ಮಾಡಿದಾನ ಅಂತ ಹೇಳಿದ್ರೆ ಆ ಆರೋಪನ ಇವತ್ತು ಹೊತ್ಕೊಂಡಿರೋ ಅಂಥವ್ರು ಯಡಿಯೂರಪ್ಪ ಅವರು, ಮುಖ್ಯಮಂತ್ರಿಗಳು. ಈ ರಾಜ್ಯದ ಜನತೆಗೆ ಈ ಹಿರಿಯ ನಾಯಕರು, ಒಂದು ಪಕ್ಷದ ಹಿರಿಯ ನಾಯಕರು, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಪಕ್ಷದಿಂದ ಬಂದಿರುವಂತಹ ಈ ಹಿರಿಯ ನಾಯಕರ ಮೇಲೇನೆ ಇಂಥ ಒಂದು ಕೇಸ್ ಇದ್ರೆ ಈ ಪಕ್ಷ ಯಾವ ಸಂದೇಶ ಕೊಡ್ತಾ ಇದೆ ಅನ್ನುವಂಥದ್ದು. ಅಟ್ಲೀಸ್ಟ್ ಈ ಆರೋಪ ಬಂದ್ಮೇಲೆ ಅವರನ್ನ ಪಕ್ಷದಿಂದ ದೂರ ಇಡುವಂತಹ ಕೆಲಸವನ್ನು ಕೂಡ ಈ ಪಕ್ಷ ಮಾಡಲ್ಲ, ಪಕ್ಷ ಮಾಡ್ಲಿಲ್ಲ. ಅಂದ್ರೆ it is common for them. ನಮಗೆ ವೋಟ್ ಹಾಕ್ಬೇಕು, ನಾವು ಗೆಲ್ಬೇಕು, ನಾವು ಅಧಿಕಾರದಲ್ಲಿರ್ಬೇಕು. ನೀನು ಅಪ್ರಾಪ್ತ ಹೆಣ್ಮಗಳನ್ನ ಬಳಸ್ಕೊಂಡಿದ್ಯಾ ಅಂತ ನಿನ್ ಮೇಲೆ ಆರೋಪ ಇದೆಯೋ, ಇಲ್ಲ ನೀನು ಇನ್ನೇನೋ ಮಾಡಿದ್ಯೋ, ಅದೆಲ್ಲ ನಮ್ಗೆ ಪ್ರಶ್ನೆನೇ ಅಲ್ಲ ಅನ್ನೋಷ್ಟು ನೀಚ ಮಟ್ಟಕ್ಕೆ ಈ ರಾಜಕೀಯ ಪಕ್ಷ ಇಳಿದು ಬಿಟ್ಟಿದ್ಯಾ ಅಂತ ಹೇಳಿ ಗಲೀಜ್ ಅನ್ಸತ್ತೆ ನನಗೆ, ಅಸಹ್ಯ ಅನ್ಸತ್ತೆ. ಆ ಪ್ರಜ್ವಲ್ ರೇವಣ್ಣನ್ ಕೇಸಲ್ಲಿ ಹಂಗಾಯ್ತು. ಆ ಎಂಟೈರ್ ಫ್ಯಾಮಿಲಿ ಅಟ್ಲೀಸ್ಟ್ ಹೋಗಿ ಹಾಸನದ ಜನತೆ ಹತ್ರ ಮಿನಿಮಮ್ ಒಂದು ಕ್ಷಮೆ ಕೇಳಲಿಲ್ಲ. ಕರ್ನಾಟಕದ ಜನತೆ ಹತ್ರ ನಮ್ಮ ಮನೆಯ ಮಗು ಪ್ರಜ್ವಲ್ ರೇವಣ್ಣ ಈ ರೀತಿಯಾಗಿ ಗಲೀಜ್ ಕೆಲಸ ಮಾಡಿರೋದ್ರಿಂದ ನಾವೆಲ್ಲ ತಲೆ ತಗ್ಗಿಸ್ತೇವೆ, ಇಡೀ ಕರ್ನಾಟಕದ ಜನತೆ ಮುಂದೆ ಕ್ಷಮೆ ಕೇಳ್ತೇವೆ ಅಂತ ಹೇಳಿ ಒಬ್ಬ ಒಬ್ಬ ನಾಯಕ ಅವ್ರ ಫ್ಯಾಮಿಲಿಯವರು ಕೇಳಲಿಲ್ಲ. ಹಾಳಾಗೋಗ್ಲಿ ಈ ಫ್ಯಾಮ್ಲಿ, ಈ ಫ್ಯಾಮ್ಲಿ ಇವ್ರದ್ದಿನ್ನೂ ಸಾಬೀತಾಗಿಲ್ಲ. ಅಟ್ಲೀಸ್ಟ್ ಹೌದಪ್ಪ, ನಮ್ಮ ಮೇಲೆ ಈ ಆರೋಪ ಬಂದಿರೋದಕ್ಕೆ ನಾವೊಂದು ಹೊಣೆ ಹೊತ್ತು ನಾವು ರಾಜೀನಾಮೆ ಕೊಡ್ತೀವಿ, ಅದರಿಂದ ನಿರ್ದೋಷಿಯಾಗಿ ಹೊರಗಡೆ ಬಂದ್ರೆ ಮಾತ್ರ ನಾವು ರಾಜಕಾರಣದಲ್ಲಿ ಇರ್ತೀವಿ ಅಂತ ಹೇಳಿ ಅವ್ರ ಮಕ್ಕಳಾಗ್ಬೋದು, ಯಡಿಯೂರಪ್ಪ ಅವ್ರ ಮಕ್ಕಳಾಗ್ಬೋದು, ಯಡಿಯೂರಪ್ಪ ಆಗ್ಬೋದು. ಈವರೆಗೂ ಏನು ಆ ರೀತಿಯಾದ ಒಂದು ವಿಚಾರನ ಕೈಗೆತ್ಕೊಳ್ಳೋದ್ರಲ್ಲೇ ಇಲ್ಲ ಅವರು. ಸರಿ, ಅವ್ರ ಪಕ್ಷದವ್ರು ಅಟ್ಲೀಸ್ಟ್ ಏನಾದ್ರು ವಾರ್ನಿಂಗ್ ಕೊಟ್ಟಿದಾರಾ? ಅದು ಇಲ್ಲ. ಅವ್ರಿಗೇನು ರಾಜಕಾರಣ ನಡೀತಾ ಇರ್ಬೇಕು, ನೀನು 16 ವರ್ಷದ ಹೆಣ್ಮಗಳಿಗೆ ಕಿರುಕುಳ ಕೊಟ್ಟಿಯೋ, 60 ವರ್ಷದ ಆಂಟಿ ಕಿರುಕುಳ ಕೊಟ್ಟಿಯೋ, ಅವೆಲ್ಲ ನಮಗ್ ಬೇಡ. ನಮಗ್ ನೀನು ನಿಮ್ ಜಾತಿಯಿಂದ ಓಟ್ ಬರುತ್ತಾ, ಇಲ್ಲ ನಿನ್ನ ನಾಯಕತ್ವದಲ್ಲಿ ಓಟ್ ಬರುತ್ತಾ, ಅದೇ ಮುಖ್ಯ ಅಂತ ಹೇಳಿ ಬೇಟಿ ಬಚಾವೋ ಬೇಟಿ ಪಡಾವೋ ಎಲ್ಲ ಅದೊಂದು ಕಾರ್ಯಕ್ರಮ, ಅದು ಪೇಪರಲ್ಲಿ ಬರ್ದಿಡಕ್ಕೆ ಬಿಜೆಪಿಯವ್ರಿಗೆ ನಮ್ಗೆ. ಅದ್ರ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಬಿಡಿ ಯಡಿಯೂರಪ್ಪ ಅವರೇ. ನೀವು ಬೇಕಾದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗಿ, ಅಲ್ಲೂ ಏನಾದ್ರೂ ನಿಮ್ಗೆ ಬಿಡುಗಡೆ ಸಿಕ್ಕಿದ್ರೆ it's okay, ಇಲ್ಲಾಂದ್ರೆ ನೀವು ಟ್ರಯಲ್ಗೂ ಹೋಗಿ, ಟ್ರಯಲ್ಲು ನಡೀಲಿ ನಿಮ್ ಮೇಲೆ ಸೆಷನ್ಸ್ ಕೋರ್ಟಲ್ಲಿ, ಆ ನಂತರ ಶಿಕ್ಷೆ ಆದ್ರೆ ಮತ್ತೆ ಕೂಡ ನೀವು ಬೇಲ್ ತಗೊಂಡು ಹೊರಗಡೆನೆ ಇರಿ, ನೀವು ಒಟ್ಟು ಬಿಜೆಪಿಗೆ ದುಡಿತಾ ಇರಿ. ಹೋಗೋ ಕಾಲ ಹತ್ರ ಬಂದಿದೆ, ಅಂದ್ರೆ ಜೈಲಿಗೆ ಸ್ನೇಹಿತರೆ, ತಪ್ಪಾಗಿ ತಿಳ್ಕೊಬೇಡಿ, ಇನ್ನೇನೇನೋ ಅನ್ಕೊಂಡ್ಬಿಡ್ಬೇಡಿ, ನಾನೇನೋ ಹೇಳ್ತಾ ಇದ್ದೀನಿ ಅಂತ. ಆಕ್ರೋಶ ಇದೆ, ಆದ್ರೂ ನಾವ್ ಹಂಗೆಲ್ಲ ಹೇಳಲ್ಲ, ಯಾಕಂದ್ರೆ ಇನ್ನು ಆರೋಪ ಮಾತ್ರ ಇರೋದು, ಅಪರಾಧಿ ಆಗ್ಲಿಲ್ಲ ಯಡಿಯೂರಪ್ಪ ಅವರು. ಆದ್ರೂ ಅಷ್ಟು ಕೋಪ ಬರುತ್ತೆ. ಅದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿದ್ದವರೇ ಹಿಂಗ್ ನಡ್ಕೊಂಡಿದ್ದಾರೆ ಅಂದ್ರೆ ಇವರೆಲ್ಲ ಸೇರಿ ಧರ್ಮಸ್ಥಳದಲ್ಲಿ 20 ವರ್ಷದಿಂದ ನಡೆದಿದೆ ಎನ್ನಬಹುದಾದ ಹಲವಾರು ಹೆಣ್ಣು ಮಕ್ಕಳ ಮಾನಹರಣ, ಪ್ರಾಣಹರಣ, ಇದಕ್ಕೆಲ್ಲ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನಿಮಗನಿಸ್ತಾ ಇದೆಯಾ ಸ್ನೇಹಿತರೆ? ಎಂತ ಒಂದು ಗಲೀಜು ರಾಜಕಾರಣ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು. ಅದಕ್ಕೇನೋ ಏನೋ ನಮ್ಮ ಸುಪುತ್ರರಾದಂತಹ ಯಡಿಯೂರಪ್ಪ ಅವರ ಸುಪುತ್ರ ವಿಜಯೇಂದ್ರ ಯಡಿಯೂರಪ್ಪ ಅವರು ಧರ್ಮ ಯುದ್ಧ ಅಂತ ಮಾಡ್ಬಿಟ್ಟು ಲಾಸ್ಟಿಗೆ ಸೌಜನ್ಯ ಅವ್ರ ಮನೆಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ಖರ್ಚಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನತಮಸ್ತಕರಾಗಿ ಅವ್ರ ಕಾಲಿಗೆ ಬಿದ್ಬಿಟ್ರೇನೋ. ಯಾಕಂದ್ರೆ he knows the fact. ಅಯ್ಯೋ ನಮ್ಮ ಅಪ್ಪನ ಮೇಲೇನೆ ಇಂಥ ಕೇಸ್ ಇದೆ, ಇನ್ ಇಲ್ಲಿ ಇನ್ನೆಷ್ಟೆಷ್ಟು ನಡೆದಿದೆಯೋ, ಇದು ಬೇರೆ ಈ ತರ ಕಾಡ್ ಕಾಡಿದೆ, ಈ ಕಾಡ್ ಕಾಡಲ್ಲಿ ಏನೇನ್ ನಡೆದಿರ್ಬೋದು ಯಾರಿಗ್ ಗೊತ್ತು ಅಂತೇಳಿ ಹೋಗ್ಲಿ ಹೋಗಮ್ಮ ನೀನು ಖರ್ಚಾದ್ರೂ ಕೊಟ್ಬಿಡ್ತೀವಿ. ಯಡಿಯೂರಪ್ಪ ಕೂಡ ಆ ಹೆಣ್ಮಗಳಿಗೆ ಆ ಹೆಣ್ಮಗುನ ಏನೋ ಕಿರ್ಕುಳ ಮಾಡ್ದಾಗ ಕಿರ್ಚ್ಕೊಂತಂತೆ, ಅವಾಗ 50,000 ರೂಪಾಯಿ ಕಟ್ ತೆಗೆದು ಕೈಯಲ್ಲಿ ಇಟ್ರಂತೆ. ಇದೆಲ್ಲ ಏನು ವಿಡಿಯೋ ರೆಕಾರ್ಡಿಂಗ್ಸು ಅವೆಲ್ಲ ಹರಿದಾಡ್ತಾ ಇರೋವಂಥದ್ದು ಆ ಪೋಸ್ಕೋ ಕೇಸಲ್ಲಿ. ಏನೇ ಆಗ್ಲಿ ಆ ಹೆಣ್ಮಗಳಿಗೂ ನ್ಯಾಯ ಸಿಗ್ಲಿ, ಈ ರೀತಿಯಾದ ನೀಚ ರಾಜಕಾರಣಿಗಳು ಕಡಿಮೆ ಆಗ್ಲಿ ಅಂತ ಒಂದಷ್ಟು ಅವೇರ್ನೆಸ್ ಮೂಡ್ಸೋಣ. ಎಚ್ಚೆತ್ಕೊಳ್ಳಿ, ಹೆಣ್ಮಕ್ಳು not safe, ಯಾರ ಹತ್ರನೂ ಯಾವ ಏಜ್ ಗ್ರೂಪ್ ಅವ್ರ ಹತ್ರನೂ ಸೇಫ್ ಅಲ್ಲ. ನಿಮ್ಮ ಹೆಣ್ಮಕ್ಳನ್ನ ನೀವೇ ಕಾಪಾಡ್ಕೊಳ್ಬೇಕು. ಯಾವ ಬೇಟಿ ಬಚಾವೋ ಯಾವ ಬೇಟಿ ಪಡಾವೋನು ಬಂದು ಕಾಪಾಡಲ್ಲ. ನಮ್ಮ ಹೆಣ್ಮಕ್ಳನ್ನ ನಾವೇ ಕಾಪಾಡ್ಕೊಳ್ಬೇಕು, ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೊಳ್ಬೇಕು ಸ್ವತಃ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಬಿಜೆಪಿಯವರು ನಾಯಕರಿಗೆ ಅಟ್ಲೀಸ್ಟ್ ಈಗ್ಲಾದ್ರೂ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಬಂದು ಅವರನ್ನ ಪಕ್ಷದಿಂದ ಸ್ವಲ್ಪ ದೂರ ಇಡುವಂತ ಕೆಲಸ ಆದ್ರೂ ಮಾಡ್ಲಿ ಅಂತ ಹೇಳ್ತಾ, Thank you for watching this video. Please share the video and don't forget to subscribe my YouTube channel, Shailaja Amarnath.